ಫ್ರೆಂಡ್ಸ್, ನಮ್ಮ ಭಾರತ ತಂಡ ನಿನ್ನೆ ಇಂಗ್ಲೆಂಡ್ ವಿರುದ್ಧ ಸೋತ ಮೇಲೆ ನಮ್ಮ ಭಾರತ ತಂಡದ ನಾಯಕನಾದ ಸೂರ್ಯಕುಮಾರ್ ಯಾದವ್ ಅವರು ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಮಾತನಾಡಿದ್ದಾರೆ. ಹಾಗಾದ್ರೆ ಸೂರ್ಯಕುಮಾರ್ ಯಾದವ್ ಅವರು ಪಂದ್ಯ ಮುಗಿದ ವೇಳೆ ಏನ್ ಹೇಳ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಇನ್ನು ಸೂರ್ಯಕುಮಾರ್ ಯಾದವ್ ಅವರು ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಮೊದಲನೇದಾಗಿ ಹೇಳಿದ್ದು, ನಾನು ಟಾಸ್ ಗೆದ್ದ ಮೇಲೆ ಮೊದಲು ಫೀಲ್ಡಿಂಗ್ ತೆಗೆದುಕೊಳ್ಳಬಾರದಿತ್ತು. ಬ್ಯಾಟಿಂಗ್ ತೆಗೆದುಕೊಂಡಿದ್ದರೆ ನಮ್ಮ ಭಾರತ ತಂಡ ಈ ಪಂದ್ಯವನ್ನು ಆರಾಮಾಗಿ ಗೆಲ್ಬಹುದಿತ್ತು. ಯಾಕೆಂದ್ರೆ ಮೊದಲು ಬ್ಯಾಟಿಂಗ್ ಮಾಡಲು ಪಿಚ್ ಒಳ್ಳೇದಾಗಿತ್ತು. ಆದ್ರೆ ನಾವು ಸೆಕೆಂಡ್ ಬ್ಯಾಟಿಂಗ್ ಗೆ ಬಂದಾಗ ಪಿಚ್ ನಮಗೂ ಅಷ್ಟೇನು ಹೆಲ್ಪ್ ಆಗ್ಲಿಲ್ಲ. ನಾವು ಬೇಗ ಬೇಗ ವಿಕೆಟ್ಸ್ ಕೊಡಲು ಮುಖ್ಯ ಕಾರಣ ಪಿಚ್ ಆಯ್ತು ಅಂತ ಹೇಳ್ಬಹುದು. ಯಾಕಂದ್ರೆ ಪಿಚ್ ನಲ್ಲಿ ಬಾಲ್ಗಳು ಬಹಳಷ್ಟು ತಿರುಗ್ತಾ ಇದ್ವು. ನಮಗೆ ಸರಿಯಾಗಿ ಬ್ಯಾಟಿಂಗ್ ನ ಆಡೋದಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ. ಅದಕ್ಕಾಗಿ ನಾವು ಈ ಪಂದ್ಯವನ್ನು ಸೋಲಲು ಮುಖ್ಯ ಕಾರಣವಾಯಿತು. ಇನ್ನು ಫ್ರೆಂಡ್ಸ್, ಸೂರ್ಯಕುಮಾರ್ ಅವರು ಬ್ಯಾಟಿಂಗ್ ಗೆ ಬಂದಾಗ ಅವರು ಕೂಡ ಬಿಗ್ ಬಿಗ್ ಸಿಕ್ಸ್ ಗಳನ್ನು ಹೊಡೆಯಲು ಹೋಗಿ ಅವರು ಕೂಡ ಔಟ್ ಆದ್ರು. ಎಲ್ಲಾ ಆಟಗಾರರು ಕೂಡ ಬಿಗ್ ಬಿಗ್ ಸಿಕ್ಸ್ ಗಳಲ್ಲಿ ಡೀಲ್ ಮಾಡ್ತಾ ಇದ್ವಿ. ಅದಕ್ಕೆ ನಾವು ಈ ಪಂದ್ಯವನ್ನು ಸೋತಿವಿ. ಮುಂದೆ ನಾವು ಮುಂದಿನ ಪಂದ್ಯಗಳಲ್ಲಿ ಈ ರೀತಿ ಆಗೋದಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ನಮಗೆ ಎಲ್ಲಾ ಮಾಹಿತಿಗಳು ಈಗ ಸಿಕ್ಕಿವೆ. ಯಾಕಂದ್ರೆ ನಮ್ಮ ಬ್ಯಾಟರ್ಸ್ ಗಳು ಮೇನ್ ಆಗಿ ಸಿಕ್ಸರ್ ಗಳಲ್ಲಿ ಡೀಲ್ ಮಾಡಲು ಹೋಗ್ತಾ ಇದ್ರು. ಇದು ನಾವು ಮಾಡಿದ ದೊಡ್ಡ ಮಿಸ್ಟೇಕ್ ಅಂತ ಹೇಳ್ಬಹುದು. ಇನ್ನು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್.